ಹಾಯ್ ಹಲೋ ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಮಾಡೋ ಟಾಪಿಕ್ ಏನಪ್ಪ ಅಂದ್ರೆ, ನಿಮ್ಗೆ ಯಾನ ಮಾನೆ ತೋರ್ಸೇನ್ರಿಲ್ಲ ಗೋಧಿ. ಫಸ್ಟ್ ನೀರು ಬಿಟ್ಟು ಬಳಕ ಗೋಧಿ ತೋರ್ಸೇನ್ರಿ ನಾಟ ಬಳಕ. ಅದ ಗೋಧಿ ಇವತ್ತು ಈಗ ಆ ವಿಡಿಯೋ ಮಾಡಿ ಏನೂ ಇಲ್ಲ ಅಂದ್ರೆ ಒಂದು ಹದಿನೈದು ದಿವಸ ಆತ್ರಿ. ಅದಕ್ಕಾಗಿ ಈಗ ನೋಡ್ಬೋದು ರೀ ನೀವು ಯಾವ ಥರ ಐತಿ ಗೋಧಿ. ಈ ಕಡೆ ಏನು ಕಾಣತ್ತಿರಲಿ ಇದೆಲ್ಲ, ಅದಕ್ಕೆ ಎರೆ ಒಗದ ನೀರು ಬಿಟ್ಟಿದ್ರು ಅವಾಗ. ಈಗ ಗೋಧಿ ಕಲರ್ ಮಾತ್ರ ಪೂರ್ತಿ ಸಂಪೂರ್ಣವಾಗಿ ಚೇಂಜ್ ಆಗೈತ್ರಿ ಕಲರ್ ಎಲ್ಲ. ಯಾವ ಥರ ಐತಿ ಅಂತ ನೋಡ್ಬೋದು ರೀ. ಮತ್ತು ಲಿಂಬೆ ಗಿಡ ನೋಡ್ರಿ, ಇದ ಲಿಂಬಿಕಾಯಿ ಯಾವ ನಮೂನಿ ಹತ್ತೈತಿ ಎಂಬುದು ನೋಡ್ತಿರ್ಬೋದು ರೀ ನೀವು. ಇಲ್ಲಿ ನೋಡ್ರಿ, ಇದೇನು ನೋಡಕತ್ತಾರಲೇ, ಇದ ಸ್ವಲ್ಪ ಇದು ಬಂದತ್ರಿ ಹಣ್ಣಲ್ಲಕ್ಕ, ಸ್ವಲ್ಪ ಡಾರ್ ಆಗೈತ್ರಿ, ಏನ ಹಣ್ಣು ಆಗ್ಬೇಕ್ರಿ. ಲಿಂಬಿಕಾಯಿ ಹತ್ಬೇಕಾದ್ರೆ, ಫುಲ್ ಹತ್ಬೇಕಾದ್ರೆ ಲಿಂಬಿಕಾಯಿ ಏನಪ್ಪ ಮಾಡ್ಬೇಕಂದ್ರೆ, ಲಿಂಬೆ ಗಿಡಕ್ಕೆ ಸತ್ತದ ಬೆಕ್ಕ ತಂದ ಹತ್ರ ಬಡ್ಡಿಗೆ ಹಾಕ್ಬೇಕ್ರಿ. ಗಾರಿ ಗಾರಿ ತೆಗೆದ ಹತ್ರ ಬಡ್ಡಿಗೆ ಹಾಕ್ಬೇಕ್ರಿ ಸತ್ತದ ಬೆಕ್ಕ. ಲಿಂಬಿಕಾಯಿ ಭಾಳ ಅಂದ್ರೆ ಭಾಳ ಹತ್ತತ್ರಿ. ನಾವು ಹಾಕಿದ್ರಿ ಭಾಳ ದಿವ್ಸದಿಂದ ಹಾಕಿದ್ವು, ಅದಕ್ಕಾಗಿ ಹಿಂಗೆ ಬಂದತ್ ನೋಡ್ರಿ. ಮತ್ತೊಂದು ಏನಂದ್ರೆ, ಇದು ಏನು ನೋಡಕತ್ತಿರ್ಲಿ ಅದ ಆ ದಂಜೆ ಹಿಡ್ಕೊಂಡ ಈ ತೆಂಗಿನ ತೆಂಗಿನಕಾಯಿ ಗಿಡದ ಮಟ್ಟ ರೀ. ಇದು ಒಟ್ಟು ಗಿಡಗಳಿಗಾಗಿ ಐತ್ರಿ. ಇದು ಲಿಂಬೆ ಗಿಡ ಐತ್ರಿ, ಅಚ್ಚಿ ಗಿಡ ದಂಡಿಗೆ ತೆಂಗಿನ ಗಿಡ ಒಂದು ಐತ್ರಿ, ನುಗ್ಗಿ ಗಿಡ ಐತ್ರಿ, ಆಮೇಲೆ ಪೇರು ಗಿಡ ಒಂದು ಐತ್ರಿ, ಈಗ ಸಣ್ಣದೈತ್ರಿ ಅದ. ಆಮೇಲೆ ಇದೇನು ನೋಡಕತ್ತಾರಲ್ಲ ಮಾವಿನ ಗಿಡ ರೀ ಇದು. ಇದು ಮಾವಿನ ಗಿಡ ರೀ. ತೆಂಗಿನಕಾಯಿ ಗಿಡ ತೋರಿಸ್ತಾನೆ ಬರ್ರಿ. ಸೊ ತೆಂಗಿನ ಗಿಡ ಅಂದ್ರೆ ಭಾಳ ಅಂದ್ರೆ ಭಾಳ ಎತ್ತರ ಐತ್ರಿ. ಅದಕ್ಕೆ ಕಾಯ್ದ ತುದ್ಯಾಗ ಅದಾವ್ರಿ. ಅದಕ್ಕಾಗಿ ಕಾಯಿ ಆಟ ತೋರಿಸ್ತೇನೆ ರೀ, ಜುಮ್ ಹಾಕಿ ನೋಡ್ಕೋರಿ. ಕಾಯಿ ತೋರಿಸ್ತೇನೆ ಜುಮ್ ಹಾಕಿ. ಇದು ಏನು ನೋಡತ್ತಿರ ತೆಂಗಿನ ಗಿಡ ರೀ ಇದು. ಜುಮ್ ಹಾಕಿ ತೋರ್ಸ್ಬೇಕಾತ್ರಿ ಅದಕ್ಕೆ ರೀ. ಹಿಂಗ್ಯಾಂಗ ಏನು ತೆಂಗಿನಕಾಯಿ ಹತ್ತೈತಿ ಅಂತ ನೀವು ಹತ್ತಿರ್ಬೇಕ್ರಿ. ಅದಕ್ಕೇನಿಲ್ಲ ರೀ, ಇಂಜೆಕ್ಷನ್ ಮಾಡೋದೇನು ಕೊಳಂಬಿದ್ದಿಲ್ಲ, ಅದಕ್ಕೇನು ಕೊಳಂಬಿದ್ದಿಲ್ಲ ರೀ. ಮೇನ್ ಏನಂದ್ರೆ ರೀ, ಅದ್ರ ಬಡ್ಡಿಗೆ ನೀರು ನಿಲ್ಬೇಕ್ರಿ. ನೀರು ನಿಂತಾಗ ಫುಲ್ ಎಷ್ಟು ನೀರು ನಿಲ್ಲತ್ ನೋಡ್ರಿ ಅಷ್ಟು ಕಾಯಿ ಹತ್ತತ್ರಿ. ನೋಡ್ರಿ ಯಾವ ನಮ್ನಿ ಕಾಯಿ ಹತ್ತೈತೆ ನೀವು ನೋಡ್ರಿ. ಹೆಂಗತೈತೆ ಎಂಬುದು ಹೇಳ್ರಿ ಕಮೆಂಟ್ ಮುಖಾಂತರ. ತೆಂಗಿನಕಾಯಿ ಏನಾರೇ ಒಂದು ವೀಡಿಯೋ ಮಾಡ್ಕೊತಿರ್ಬೇಕ್ರಿ, ಯಾಕಂದ್ರೆ ಏನೋ ಒಂದು ಹುಚ್ಚು ರೀ, ಏನಾದ್ರು ಒಂದು ನಾವು ಭೀ ವಿಡಿಯೋ ಮಾಡಿ ಒಂದು ಸ್ವಲ್ಪ ರೀ ಹೆಸರು ಮಾಡ್ಬೇಕು ಅನ್ನೋ ಹುಚ್ಚೈತ್ರಿ. ಅದಕ್ಕೆ ಎಲ್ಲ ನಿಮ್ಮ ಕೈಯಾಗೈತ್ರಿ. ಹಂಗೆ ನಮ್ಮ ವಿಡಿಯೋ ಏನಾದರೂ ಇಷ್ಟ ಆಗ್ಲತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿ ಮರಿಬೇಡ್ರಿ.
ನೋಡ್ತಾ ಇರ್ಬೋದು ರೀ ನೀವು ತೆಂಗಿನಕಾಯಿ ಯಾವ ನಮೂನಿ ಹತ್ತೈತೆ ಎಂಬುದು ತೋರಿಸ್ತೀನಿ ರೀ. ಬೆಳಗಾವಿ ಜಿಲ್ಲೆ ಹತ್ತನೇ ತಾಲೂಕು ಹನುಮಾಪುರ ಗ್ರಾಮ ನಮ್ಮೂರು. ತೋರಿಸ್ತೀನಿ ರೀ ನಮ್ಮೂರಾಗೂ ಕೂಡ ಏನೇನು ವಿಶೇಷ ಐತಿ ಏನೇನಿಲ್ಲ ಅಂಬೋದು ಎಲ್ಲ ಥರ ತೋರಿಸ್ತೀನಿ ರೀ. ನೋಡಿರಿ, ಮತ್ತೊಬ್ಬರು ಊರಿಗೆ ಹೋಗಿ ಮತ್ತೊಬ್ಬರು ಊರಿಂದ ವಿಡಿಯೋ ಮಾಡಿ ಹಾಕೋದು ದೊಡ್ಡ ವಿಷಯ ಅಲ್ಲ ರೀ. ನಮ್ಮ ಊರಾಗ ಏನಪ್ಪ ವೆರೈಟಿ ಐತಿ, ನಮ್ಮ ಊರ ವಿಶೇಷ ಏನಪ್ಪ ಅಂಬುದು ಊರ ಬಗ್ಗೆ ಮಾಡಿ ಹಾಕ್ಬೇಕ್ರಿ. ಸೊ ಈ ತೆಂಗಿನಕಾಯಿ ನಮಗೆ ಮಾತ್ರ ಗಿಡ ಏನು ಏರ್ಲಾಕ ಬರೋದಿಲ್ಲ ರೀ. ಈ ಗಿಡದಾಗ ಆ ನಮೂನಿ ಎತ್ತರ ಆಗೈತಿ ಗಿಡ, ಅದಕ್ಕೆ ಕಾಯಿ ಏನು ಹರಿಲಾಕ ಬರೋದಿಲ್ಲ ರೀ ನಮ್ಗೆ. ಇವತ್ತು ಹಿಂಗೆ ಹೊಲಕ್ಕೆ ಬಂದೀನಿ ರೀ. ನಿನ್ನೆ ಏನು ಬಿಟ್ಟಿನ್ರಲ್ಲ ಶಾರ್ಟ್ ವಿಡಿಯೋ, ಕಡ್ಲಿಗೆ ನೀರು ಬಿಟ್ಟಿನಿ ರೀ. ಅದಕ್ಕೆ ಮತ್ತೆ ಇವತ್ತು ಭೀ ನೀರು ಬಿಡೋದೈತಿ. ನಿನ್ನೆ ಲೈಟ್ ಹೋಗಟ್ಟು ಮನೆಗೆ ಹೋದನ್ ರೀ. ಅಲ್ಲಿ ತಳ್ಯಾಕ ಹೋದಾಗ ಅಲ್ಲಿ ಮೋಟ್ರ್ ಚಾಲು ಮಾಡಿ ನೀರು ಹಾಸಿ ಬಂದನ್ರಿ. ಇಲ್ಲಿ ಮ್ಯಾಲಕ್ಕೆ ನೀರು ಹಾಸ್ಬೇಕಂತಂದ ಬಂದನ್ರಿ. ಮೂತ್ರ ಡಬ್ಬಿ ತಕ ಆಟೋ ಚಾಲು ಮಾಡೇನಿ ರೀ. ಲೈಟ್ ಬಂದ್ಬೇಕ ಆಟೋಮೆಟಿಕ್ ಚಾಲೂ ಆದತ್ರಿ ನಾ. ಸೊ ಲೈಟ್ ಏನ ಬಂದಿಲ್ಲ ರೀ ಫ್ರೆಂಡ್ಸ. ಹಂಗೆ ನಮ್ಮ ವಿಡಿಯೋ ಇಷ್ಟ ಆಲತ್ತಿದ್ರೆ ಸಪೋರ್ಟ್ ಮಾಡಿರಿ. ಈ ಒಬ್ಬ ಬಡವರ ಮಕ್ಕಳಿಗೆ ಕೂಡ, ಬಡವ್ರ ಮಕ್ಕಳು ಕೂಡ ಏನಾದರೂ ಒಂದು ಮಾಡ್ಬೇಕಂತ ಅನ್ನೋದಿದ್ರೆ ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕ್ರಿ. ಹಂಗೆ ಕೆಲಸ ಕೆಲಸ ಮಾಡ್ಕೊತ ಹಂಗೆ ವಿಡಿಯೋ ಹಾಕ್ಲಾ ಹಾಕ್ತಾ ಇರ್ತೇನೆ ರೀ. ಯಾವುದಾದ್ರೂ ಅಪ್ಡೇಟ್ ಕೊಡ್ತೇನೆ ರೀ ಹಂಗೆ. ಯಾಕಂದ್ರೆ ಇವು ದೊಡ್ಡ ವಿಡಿಯೋ ಯಾಕಪ್ಪ ಹಾಕಿಲ್ಲ ಅಂದ್ರೆ ಈಗ ಒಂದು ವಾರ ಆತ್ರಿ, ಟೈಮ್ ಸಿಕ್ಕಿಲ್ಲಾಗಿತ್ತು ರೀ. ಸ್ವಲ್ಪ ದಗದ ಭಾಳ ಬಂದಿದ್ದು, ಅದಕ್ಕೆ ಹಂಗೆ ಸ್ವಲ್ಪ ಅದ್ರಾಗ ಸ್ವಲ್ಪ ಬಿಡುವು ಮಾಡ್ಕೊಂಡ ಈ ವಿಡಿಯೋ ಮಾಡಿ ಹಾಕ್ಲತ್ತೇನೆ ರೀ. ಇದನ್ನು ಇದೇನು ನೋಡಕತ್ತಿರಲ್ಲ, ಇದು ತಳ್ಯಾಕಿನ ತೆಂಗಿನ ಗಿಡ ರೀ. ಆಚೆ ಕಡೆ ಸೈಡ್ದ ಮ್ಯಾಲ್ಕಿನ ಸೈಡ್ ಇದು ತಳ್ಯಾಕಿಂದ್ರಿ. ಈ ಥರ ಆಟ ಭಾಳ ಕಾಯಿ ಇಲ್ಲ ರೀ, ಆದರೂ ಅದಾವ್ರಿ ಸ್ವಲ್ಪ ಸ್ವಲ್ಪ ಅದಾವ್ರಿ ಕಾಯಿ. ಮತ್ತು ಇವೇನು ನೋಡಕತ್ತೀರಿ, ಇವೆಲ್ಲ ಡ್ರಿಪ್ ಪೈಪ್ ರೀ. ಮಟ್ಗಿ ಪಡಕದ ಡ್ರಿಪ್ ಮಾಡಿದ್ವಿ ರೀ. ಅಂದ್ರೆ ಮಟ್ಗಿ ಪಡಮ್ಗಟ್ಟೆ ತೆಗೆದು ಎಲ್ಲ ಇವತ್ತನ ಗಿಡದಾಗ ಕಟ್ಟಿದ್ವಿ ನೋಡ್ರಿ. ಹಿಂಗೈತ್ರಿ ರೈತರ ಬಾಳೆ ವಿಶೇಷ. ಎಲ್ಲರೂ ಅಲ್ಲಿ ಹೆಂಗಂದ್ರೆ ಎಲ್ಲರೂ ಒಂದೊಂದು ಥರ ಗಿಡ ಹಚ್ಚಿರ್ತಾರೆ ರೀ. ತೆಂಗಿನ ಗಿಡದ ಎಲ್ಲರೂ ಮಿನಿಮಮ್ ಎಲ್ಲ ಯಾರಲ್ಲಿ ಇಲ್ಲಂದ್ರೆ ಒಂದೊಂದು ಇರ್ತಾವೆ ರೀ. ಇದೇನು ನೋಡತ್ತಾರಲ್ಲ ಪಪ್ಪುಕಾಯಿ ಗಿಡ ರೀ ಅದು. ಪಪ್ಪುಕಾಯಿ ಗಿಡ ಅಂದ್ರೆ ಈ ಹೆಂಗೆ ಕಾಯಿ ಹತ್ತೈತಿ ನೋಡ್ರಿ. ಇದಕ್ಕೂ ಈ ನಮ್ನಿ ಕಾಯಿ ಹತ್ಲಕ್ಕ ಇದಕ್ಕೂ ಕೂಡ ನೀರಿನ ರೀ ವಿಶೇಷ. ಯಾಕಂದ್ರೆ ಎಷ್ಟು ನೀರು ಯಾವ ಬೇಕಾದ ಗಿಡಕ್ಕೆ ನೋಡ್ರಿ, ನಾವು ಎಷ್ಟು ನೀರು ಬಿಡ್ತೀವಿ ನೋಡ್ರಿ, ಅಟ್ ಅದು ಫಲ ಕೊಟ್ಟ ಕೊಡ್ತೈತೆ ರೀ. ಅಂದ್ರೆ ನಮ್ಮದ ತಗೋರಿ ಈಗ ಜೀವನ ಬಗ್ಗೆ ನಾವು ಏನಾರೇ ಒಂದು ಮಾಡತ್ತಿದ್ವು ಅಂದ್ರೆ ಪ್ರಯತ್ನ ಭಾಳ ಇರ್ಬೇಕು ರೀ. ಎಷ್ಟು ಪ್ರಯತ್ನ ಪಡ್ತೀವಿ ನೋಡ್ರಿ, ಒಂದಿಲ್ಲ ಒಂದು ದಿವಸ ಫಲ ಸಿಕ್ಕೇ ಸಿಗುತ್ತೆ ರೀ. ಯಾವ ಥರ ಹತ್ತಿತ್ತ ನೋಡ್ಬೋದು ರೀ ನೀವು ಪಪ್ಪುಕಾಯಿ. ಏನೂ ಇಲ್ಲಂದ್ರೆ ಪಪ್ಪುಕಾಯಿ ಒಂದು ಪಪ್ಪುಕಾಯಿ ಏನೂ ಇಲ್ಲಂದ್ರೆ ಭೀ ಒಂದು ಕಿಲೋ ತಕದ ಐತಾವ್ರಿ, ಒಂದು ಕಿಲೋ ಎರಡು ಕಿಲೋ ಐತಾವ್ರಿ, ದಮ್ಮಾಗಿರ್ಬೋದು. ಆಮೇಲೆ ಇದೇನು ನೋಡಕತ್ತಾರಲ್ಲ, ಇದು ಈ ಪಪ್ಪುಕಾಯಿ ರೀ. ಇದು ಇದೊಂದು ಕಣ್ಣು ಬಿದ್ದತ್ರಿ. ಈಗ ಉಳ್ಕಿದ್ದು ಎಲ್ಲ ಸ್ವಲ್ಪ ಸ್ವಲ್ಪ ಕಣ್ಣು ಬಿದ್ದಾವ ನೋಡ್ಬೋದು, ನೋಡ್ತಿರ್ಬೋದು ನೀವು ನೀವು ರೀ.
ಹೆಂಗೈತಿ ಏನಂಬುದು ನೋಡ್ರಿ ಪಪ್ಪುಕಾಯಿ. ಈ ಪಪ್ಪುಕಾಯಿ ವಿಶೇಷ ಏನಂದ್ರಪ್ಪ, ಬಿಳಿ ರಗತ್. ಪಪ್ಪುಕಾಯಿ ತಿನ್ನೋದ್ರಿಂದ ಬಿಳಿ ರಗತ್ ಒಡವಾಗುತ್ತೆ, ಬಿಳಿ ರಗತ್ ಹೆಚ್ಚಾತ್ರಿ ಪಪ್ಪುಕಾಯಿ ತಿಂದ್ರೆ. ಸೊ ಚಾಲು ಆತ್ರಿ ಈಗ ಮೋಟ್ರ. ಹೋಗೊಂಡ್ರಿ ಇನ್ನು ತಳಗ ಆವಾಜ್ ಬತ್ತರಿ ಈಗ ಆ ಕಡೆ, ಅದಕ್ಕೆ ಹೋಗೊಂಡ್ರಿನ. ಮತ್ತು ಹೆಂಗೆ ಏನಂಬುದು ಹೇಳ್ತ ಬರ್ರಿ. ಹಂಗೆ ಕಮೆಂಟ್ ಮುಖಾಂತರ ನೀವು ಕಮೆಂಟ್ ಮಾಡಿ ಏನಾರ ಒಂದು ಹೇಳಿರಿ ಅಂದ್ರೆ ನಮಗೂ ಕೂಡ ಗೊತ್ತಾತ್ರಿ ಯಾವ ಥರ ವೀಡಿಯೋ ಹಾಕ್ಬೇಕು ಯಾವ ಥರ ಇಲ್ಲ ಅಂಬುದು ಅಂತ. ನಾವು ಬರೀ ವೀಡಿಯೋನ ಮಾಡ್ಕೋತ ಹೋಗೋದ, ಒಟ್ಟು ಹತ್ತು ಜನ ಇಪ್ಪತ್ತು ಜನ ವೀಡಿಯೋ ನೋಡತ್ರಿ, ನಮಗೂ ಕೂಡ ಭಾಳ ಬೇಜಾರು ಅನ್ಸತಿ. ನಾನು ವೀಡಿಯೋ ಒಟ್ಟು ಒಬ್ಬ ಒಬ್ಬರ ನೋಡ್ರಿ ಬಿ ಬೇಜಾರಿಲ್ಲ ರೀ, ವೀಡಿಯೋ ಮಾಡಿ ಹಾಕೋತ ಇರ್ತೇನೆ ರೀ. ಯಾಕಂದ್ರೆ ನನ್ನ ಕೆಲ್ಸ ಇದ್ದಂಗೆ ರೀ ಅದು, ಹಂಗೆ ಕೆಲಸ ಮಾಡ್ಕೋತ ಏನಾದರೂ ಒಂದು ವೀಡಿಯೋ ಹಾಕೋತ ಇರ್ತೇನೆ ರೀ. ಮತ್ತು ಇದೇನು ನೋಡಕತ್ತಿರಲಿ, ಅದು ಗೊಂಜಾ ಪಡ ರೀ. ಇದು ಮನೆ ತೋರ್ಸಿನ್ರಲ್ಲ, ಇದು ಸಣ್ಣದಿದ್ದಾಗ ಹಿರೇ ಉಗಿತು ಹಿರೇ ಉಗಿತು ಒಗಿತಿ ಅಂತಂದು ತೋರ್ಸಿನ್ರಲ್ಲ ನಿಮ್ಗೆ ವೀಡಿಯೋ ಮಾಡಿ, ಅದ ಗೊಂಜಾ ಪಡ ರೀ. ಇಲ್ಲಿ ನೋಡ್ತಿರ್ಬೋದು ರೀ, ಮಡಿ ಕಟ್ಟಿದ್ರು ಎಲ್ಲ ಕಡೆ ಮಡಿ ಕಟ್ಟಿದ್ರು. ಮನೆ ದಿವಸ ಪ್ರತಿಯೊಂದೊಂದು ಚೀರ್ ಚೀರ್ ಚೀರಿ ಮಡಿ ಕಟ್ಟಿದ್ರು ಎಲ್ಲ. ಯಾಕಂದ್ರೆ ಇನ್ನು ಬ್ಯಾಸ್ಗಿ ಭಾಳ ನೀರು ಹತ್ತತ್ರಿ ಅಂತೆ, ಎರಡು ದಿವ್ಸಕ್ಕೊಮ್ಮೆ ಮೂರು ದಿವ್ಸಕ್ಕೊಮ್ಮೆ ನೀರು ಬಿಡ್ಬೇಕಾಗತ್ತೆ ರೀ. ಅದಕ್ಕಾಗಿ ಒಟ್ಟು ಮಡಿ ಕಟ್ಟಿದ್ರು ಎಲ್ಲ. ಇನ್ನು ಬ್ಯಾಸ್ಗಿ ಯಾವುದೇ ಬೆಳೆ ಆಗಲಿ, ಗೊಂಜಾಳದಾಗಲಿ ಕಬ್ಬು ಆಗಲಿ, ಕಬ್ಬು ಏನ್ರಿ ಅದು ಲುಟ್ರ್ ಹಾಕಿಬಿಟ್ರೆ ನಡೀತ್ರಿ. ಗೊಂಜಾಳದ ಹೆಂಗಪ್ಪ ಅಂದ್ರೆ ಸಾಲು ಸಾಲು ಬಿಡಕ್ಕೆ ಬಿ ಮಡಿ ಕಟ್ಟಿ ನೀರು ಹಾಚಿದ್ರೆ ಭಾಳ ಪಾಡ್ರಿ. ಯಾಕಂದ್ರೆ ಸ್ವಲ್ಪ ಹಸಿ ತಡ್ಕೋತತ್ರಿ. ಅಂದ್ರೆ ಪಾಳೆ ಹಚ್ಚಿರ್ತಾರೆ ಒಳ ಊರಲ್ಲಿ, ಒಂದು ಒಂದು ಮೋಟ್ರ್ ಇರ್ತೈತಿ, ಎರಡು ಮೋಟ್ರ್ ಇರ್ತೈತೆ ಬಿಡ್ರಿ. ಪಾಳೆ ಹಚ್ಚಿರ್ತಾರೆ ಮೂರು ದಿವಸ ನಾಲ್ಕು ನಾಲ್ಕು ದಿವ್ಸ ಪಾಳೆ ಹಚ್ಚಿರ್ತಾರೆ ರೀ. ಆ ಹೊಳ್ಳಿ ನಾಲ್ಕು ದಿವ್ಸ ಬರೋಟ್ಟಿಗೆ ಮತ್ತೆ ಇದು ನೆಲ ಆರಿರ್ತೈತೆ ರೀ. ಅವಾಗ ನೆಲ ಆರಿತಂದ್ರೆ ಇದಕ್ಕೆ ಬಿಡಬೇಕಾಗತ್ತೆ ಅವಾಗ ಮತ್ತೆ. ಅದಕ್ಕೆ ಇದು ಒಂದೇ ಬೆಳೆ ಏನು ಇರೋದಿಲ್ಲ ರೀ, ಬೇರೆ ಬೆಳೆ ಇದ್ದಿರ್ತಾವೆ, ಗೋಧಿ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಆಮೇಲೆ ಗೊಂಜಾಳ, ಆಮೇಲೆ ಮಟ್ಟಿಗೆ, ಮತ್ತು ಹಲವಾರು ಥರ ಬೆಳೆ ಇರ್ತಾವೆ ರೀ. ಬರೀ ಒಂದು ಗೊಂಜಾಳಕ್ಕೆ ನೀರು ಬಿಡ್ಲಾಕತ್ತಿ ಅಂದ್ರೆ ಹೆಂಗೆ ಆಗೋದು ರೀ? ಅದಕ್ಕೆ ರೀ ಮಡಿ ಕಟ್ಟಿ ನೀರು ಹಚ್ಚಿದ್ರೆ ಭಾಳ ಒಳ್ಳೇದು ರೀ. ಯಾವುದು ಬೆಳೆಗೆ ಮಡಿ ಕಟ್ಟಿ ನೀರು ಹಚ್ಚಿದ್ರೆ ನೀರು ಹತ್ತತ್ರಿ ಬ್ಯಾಸ್ಗೆ ದಿನದಾಗ. ಅದಕ್ಕೆ ಇದೇನು ನೋಡತ್ತಾರೆ ನಮ್ಮ ಹೊಲ ರೀ ಇದೆಲ್ಲ. ಬಾಲಿ ಹೇಳ್ಕೊಳ್ಳಟ್ಟ ಏನು ಹೊಲ ಇಲ್ರಿ, ಆದರೂ ಕೂಡ ಇದ್ದ ಹೊಲದಾಗ ಎಟ್ಟೈತ್ಲ ಅಟ್ಟ ಹೊಲದಾಗ ಮನಸ್ಸಿಗೆ ಅಂದ್ರೆ ಖುಷಿ ಐತ್ರಿ. ಯಾಕಂದ್ರೆ ಇಟ್ಟು ಹೊಲದಾಗ ನಮ್ಮ ಮನೆ ಪೂರ್ತಿಕ್ಕಾಗಲಿ ನಮ್ಮ ಹೊಟ್ಟೆ ಪೂರ್ತಿಕ್ಕಾಗಲಿ ದೇವ್ರು ಕೊಡ್ಲಾತನ್ರಿ ಅಂತ. ಕಬ್ಬ ಚಿಂತೆ ಮಾಡಿ ತೋರ್ಸಿನ್ರಲ್ಲ ಕಬ್ಬಿಂದ್ರಿ. ಇದ ನೋಡ್ರಿ ಅದು ಕಬ್ಬು ನೋಡಕತ್ತೀರಿ. ಸೊ ಕಬ್ಬಿನ್ಯಾಗ ಕಸ ಒಂದು ಭಾಳ ಹತ್ತೈತಿ, ಕಸ ಒಂದು ತೆಗಿಬೇಕಾಗಿತ್ತು ರೀ. ನಾಟೈತ್ರಿ ಕಬ್ಬೆಲ್ಲ ಈಗ ಎಲ್ಲ ಇನ್ನೂ ಸ್ವಲ್ಪ ದಮ್ಲಿ ನಾಟ್ಲಾಯ್ತು. ಯಾಕೆ ಮೊನ್ನೆ ಸ್ವಲ್ಪ ಥಂಡಿ ಬೇರೆ ಬಿಟ್ಟಿತ್ತು ರೀ, ಅದ್ರ ಸಂಬಂಧ ದಮ್ಲಿ ನಾಟ್ಲಾಯ್ತಿ. ಈ ಎರಡು ಕಡೆ ಸೈಡ್ ಕಬ್ಬು ಐತ್ರಿ ಈಗ.
ನೋಡ್ತಿರ್ಬೋದು ನೀವು. ಈ ಕಡೆ ಏನು ನೋಡತ್ತಾರ್ರಿ, ಈ ಕಡೆ ಮುಂದೆ ಅಟ್ಟ ಈ ಕಡೆ ಜಾಳ ಹಾಕ್ಯಾರ್ರಿ. ಆಚೆಗೆ ಸೈಡ್ ಬಿ ಕಬ್ಬ, ಈಚೆಗೆ ಸೈಡ್ ಬಿ ಕಬ್ಬ ಐತ್ರಿ. ಅದಕ್ಕೆ ಇಲ್ಲಿ ಬೇರೆ ಬೆಳೆ ಏನು ಬರೋದಿಲ್ಲ ತಂದು ನಾವು ಬಿ ಕಬ್ಬ ಹಚ್ಚಿದ್ವಿ ರೀ. ಸೊ ಮೋಟ್ರ್ ಚಲೋ ಆಗೈತ್ರಿ, ಈಗ ಹೋಗ್ಬೇಕ್ರಿ ಅಲ್ಲಿ ತೆಳಗ. ನೀವು ಏನು ಹಂಗೆ ಒಂದೇ ವಿಡಿಯೋ ಎಟ್ಟು ಎಷ್ಟು ನಿಮಿಷ ಮಾಡ್ಬೇಕಲ್ಲ ಅಂತಂದು ಅನ್ಕೊಂಡಿರ್ಬೋದು ರೀ ನೀವು. ಸೊ ಬೇಜಾರು ಅನ್ಸಿರ ಹಂಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ, ಮತ್ತು ಬೇರೆ ಬೇರೆ ಮಾಡಕ್ಕೆ ಟ್ರೈ ಮಾಡ್ತೇನೆ ರೀ. ಇವತ್ತು ವಿಡಿಯೋ ಮಿಕ್ಸಿಂಗ್ ಹಾಕ್ಲಕ್ಕ ನಡೀದಿಲ್ಲ ರೀ, ಯಾಕಂದ್ರೆ ಇವತ್ತು ಎಲ್ಲಿ ಏನು ಹೋಗೋದ ಕೆಲಸ ಇಲ್ಲ ರೀ. ನೀರಾಟ ಹಾಸ್ಕೊಂಡ ಮಟಿಕೆ ಹರಿದೈತ್ರಿ, ಸ್ವಲ್ಪ ಮಟಿಕೆ ಹರ್ಕೊಂಡ ಹೋಗುಣ್ರಿ ಮನೆಗೆ. ಸಪೋರ್ಟ್ ಮಾಡಿರಿ ಹಂಗಾಗಿ ಬಡವ್ರ ಹುಡುಗರಿಗೆ. ಸಾಲಿ ಭಾಳ ಕಲ್ತಿಲ್ಲ, ಅದ್ರ ಸಂಬಂಧ ಹೋಗಿ ಹೋಗ್ತಂದ ಮನ್ಯಾನವರೆಲ್ಲ ಭಾಳ ಅಂದ್ರಿ ನಮ್ಮ ಸೊಕ್ಕ ಮೇಯನ್ ಸೊಕ್ಕ. ಸಾಲಿಗೆ ಹೋಗಂದ್ರೆ ಪಾಡ್ವಿಷ ತೊಂದ ಗೊಂಜಾ ಪಡ್ದಾಗ ಓಡಿ ಹೋಗೋದು, ತಗರಿ ಪಡ್ದಾಗ ಅಡಿಕೊಂಡೋದು, ಇದನ್ನ ಮಾಡಿದ್ರು. ಇವಾಗ ನಾವು ಸಾಲಿ ಕಲಿಯುತ್ತಿಗೆ ಹೆಂಗಿತ್ತಂದ್ರಪ್ಪ ಸಾಲಿ, ಅದ ಸಾಲಿ ಬೇರೆ, ಈಗ ಕಲಿಯೋಕಿನ ಬೇರೆ ಸಾಲಿ ಆಗೈತಿ. ಅದಕ್ಕಾಗಿ ಸಾಲಿ ಮ್ಯಾಗಿಂದ ಒಟ್ಟು ಆಸೆನ ಹೋಗಿಬಿಟ್ಟೈತ್ರಿ. ನಮಸ್ಕಾರ ರೀ. ಹಂಗೆ ವಿಡಿಯೋ ಇಷ್ಟ ಆಲತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನಮಸ್ಕಾರ ರೀ, ಮತ್ತೆ ಸಿಗೋಣ್ರಿ ಮುಂದಿನ ವಿಡಿಯೋದಾಗ.